ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ಇವತ್ತು ನಾನು ನಿಮ್ಮ ಜೊತೆ ಎರಡು ಸ್ಪೆಷಲ್ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಾವಿನ ಹಣ್ಣಿನ ಸಾಸಿವೆ, ಇನ್ನೊಂದು ಮಾವಿನಕಾಯಿಯ ಸಾಸಿವೆ. ಇದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಐದು ಮಾವಿನ ಹಣ್ಣುಗಳನ್ನು ನೀರಿನಲ್ಲಿ ಒಂದು ಅರ್ಧ ಗಂಟೆ ಮುಂಚೆನೇ ಹಾಕಿಟ್ಟಿದ್ದೆ. ಅದರ ನಂತರ ಈ ಮಾವಿನ ಹಣ್ಣಿನ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಈ ಮಾವಿನ ಹಣ್ಣಿನ ಸಾಸಿವೆ ಮಾಡಲಿಕ್ಕೆ ಆದಷ್ಟು ಕಾಟು ಮಾವಿನ ಹಣ್ಣು ಅಂತೀವಲ್ವಾ, ಹಾಗೆ ಚೀಪೋ ಮಾವಿನ ಹಣ್ಣು ಕೂಡ ಅಂತ ಹೇಳ್ತೀವಿ. ಅದು ಒಂದು ಸ್ವಲ್ಪ ಸಿಹಿ ಸಿಹಿ ಸ್ವಲ್ಪ ಹುಳಿ ಇದ್ದರೆ ಇದು ಮಾವಿನ ಹಣ್ಣಿನ ಸಾಸಿವೆ ತುಂಬ ಚೆನ್ನಾಗಿರುತ್ತೆ. ನೀವು ಆದಷ್ಟು ಅಂತಹ ಕಾಟು ಮಾವಿನ ಹಣ್ಣುಗಳನ್ನೇ ತಗೊಳ್ಳಿ. ನಾನಿಲ್ಲಿ ಈ ಐದು ಮಾವಿನ ಹಣ್ಣುಗಳನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ, ಇದು ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಎಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈಗ ನಾನು ಈ ಮಾವಿನ ಹಣ್ಣುಗಳಿಗೆ ಒಂದು ಎರಡು ಸ್ಪೂನಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಅದರ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಬೆಲ್ಲವನ್ನು ಹಾಕ್ಕೊಂಡು ಈ ಮಾವಿನ ಹಣ್ಣುಗಳನ್ನು ನಾನು ಕೈಯಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಹೀಗೆ ಸ್ಮ್ಯಾಶ್ ಮಾಡಿಕೊಂಡ ನಂತರ ಒಟ್ಟಪ್ಪವನ್ನು ಅದರಲ್ಲೇ ಇಡ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಅದು ನಾವು ಸಾಸಿವೆಯನ್ನು ತಿನ್ನುವಾಗ ಆ ಒಟ್ಟಪ್ಪ ತಿನ್ನಲಿಕ್ಕೆ, ಒಟ್ಟಪ್ಪವನ್ನು ಚೀಪ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೀಗಾಗಿ ಈ ಮಾವಿನ ಹಣ್ಣಿನ ಒಟ್ಟಪ್ಪ ಅದರಲ್ಲೇ ಇಟ್ಟು ಇದನ್ನು ಈ ರೀತಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದರ ನಂತರ ನಾವಿದಕ್ಕೆ ಒಂದು ಮಸಾಲೆಯನ್ನು ರುಬ್ಕೋಬೇಕು. ಅದಕ್ಕೆ ನಾನಿಲ್ಲಿ ಒಂದು ಬಟ್ಟಲಿನಷ್ಟು ಹಸಿ ತೆಂಗಿನ ತುರಿಯನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಇದು ಹಸಿ ಸಾಸಿವೆ. ಅದರ ನಂತರ ಒಂದು ಸ್ಪೂನಷ್ಟು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹೀಗೆ ಇದನ್ನು ನಾನೀಗ ರುಬ್ಕೊಂಡು ಬರ್ತೀನಿ. ಇದು ಟೇಸ್ಟಲ್ಲಿ ಒಂದು ಸ್ವಲ್ಪ ಸಿಹಿ ಹುಳಿಯಾಗೇ ಇರಬೇಕು, ತುಂಬ ಖಾರ ಖಾರವಾಗಿ ಇದ್ದರೆ ಇದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಇಲ್ಲಿ ನೋಡಿ, ನಾನೀಗ ಹೀಗೆ ಮಸಾಲೆಯನ್ನು ರುಬ್ಕೊಂಡು ಬಂದಿದ್ದೇನೆ. ಈಗ ಈ ಮಸಾಲೆಯನ್ನು ನಾನು ಈ ಮಾವಿನ ಹಣ್ಣಿನ ಪಲ್ಪಿಗೆ ಹಾಕ್ತಾಯಿದ್ದೀನಿ. ಇದನ್ನು ಬೇಯಿಸೋ ಅವಶ್ಯಕತೆ ಇಲ್ಲ, ಇದನ್ನು ಬೇಯಿಸಲೇಬಾರ್ದು. ಇದು ಮಧ್ಯಾಹ್ನದ ಒಂದು ಊಟಕ್ಕೆ ಚೆನ್ನಾಗಿರುತ್ತೆ. ಇದು ನೀವು ಮತ್ತೆ ರಾತ್ರಿ ಬೇಕು ಅಂತಂದರೆ ಇದನ್ನು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಈಗ ನೋಡಿ, ನಾನು ಸ್ವಲ್ಪ ಜಾರನ್ನು ತೊಳೆದು ನೀರನ್ನು ಸೇರಿಸಿದ್ದೇನೆ. ಇದು ಇಷ್ಟು ದಪ್ಪವಾಗಿದ್ದರೆ ಚೆನ್ನಾಗಿರುತ್ತೆ, ತುಂಬ ನೀರು ನೀರಾಗಿದ್ದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈಗ ನಾವು ಇದಕ್ಕೊಂದು ಒಗ್ಗರಣೆಯನ್ನು ಕೊಡಬೇಕು. ನಾನಿಲ್ಲಿ ಒಗ್ಗರಣೆ ಸೌಟಿಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಗೆ ಒಂದು ಒಣಮೆಣಸಿನ್ಕಾಯಿಯನ್ನು ಮುರಿದು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇದು ನಮ್ಮ ಮಾವಿನ ಹಣ್ಣಿನ ಸಾಸಿವೆ ಈಗ ರೆಡಿಯಾಗಿದೆ. ಅನ್ನದೊಟ್ಟಿಗೆ ಇದು ತುಂಬ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ.
ಈಗ ನಾನು ಮಾವಿನಕಾಯಿಯ ಸಾಸಿವೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಇಲ್ಲಿ ಒಂದು ತೋತಾಪುರಿ ಮಾವಿನಕಾಯಿಯನ್ನು ತೊಗೊಂಡಿದ್ದೀನಿ. ಮಾವಿನಕಾಯಿಯ ಸಿಪ್ಪೆ ತೆಗೆದು ನಾನು ಮಾವಿನಕಾಯಿ ಹೋಳುಗಳನ್ನು ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಅದರ ನಂತರ ಆ ಮಾವಿನಕಾಯಿ ಹೋಳುಗಳೆಲ್ಲ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಅದನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೀನಿ. ಅದರ ನಂತರ ಇದಕ್ಕೆ ಮತ್ತೊಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕು ನಾವು. ಅದಕ್ಕೆ ಒಂದು ಬಟ್ಟಲು ಕಾಯಿ ತುರಿಗೆ ಒಂದು ಮುಕ್ಕಾಲು ಚಮಚದಷ್ಟು ಸಾಸಿವೆ ಮತ್ತು ಒಂದು ಚಮಚದಷ್ಟು ಮೆಣಸಿನ ಪುಡಿಯನ್ನು ಹಾಕ್ಕೊಂಡು ನಾನು ರುಬ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಮಾವಿನಕಾಯಿ ಇಷ್ಟು ಚೆನ್ನಾಗಿ ಬೆಂದಿದೆ. ಅದು ಬೆಂದ ನಂತರ ನಾನು ಒಂದು ಸ್ವಲ್ಪ ಅದನ್ನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದು ಪೂರ್ಣವಾಗಿ ತಣ್ಣಗಾಗಬೇಕು. ಇದು ಪೂರ್ಣವಾಗಿ ತಣ್ಣಗಾದ ನಂತರವೇ ಇದಕ್ಕೆ ನಾವು ಮಸಾಲೆಯನ್ನು ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ರುಬ್ಕೊಂಡಿರೋವಂತಹ ಮಸಾಲೆಯನ್ನು ಈ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ರುಚಿಯಲ್ಲಿ ಒಂದು ಸ್ವಲ್ಪ ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ ಇರುತ್ತೆ, ತುಂಬ ಖಾರವಾಗಿ ಇರೋದಿಲ್ಲ ಇದು. ಹೀಗಾಗಿ ನಾನು ಮೆಣಸಿನ ಪುಡಿಯನ್ನು ಸ್ವಲ್ಪನೇ ಹಾಕಿದ್ದೀನಿ. ಈಗ ಇದಕ್ಕೂ ಕೂಡ ನಾನು ಒಂದು ಒಗ್ಗರಣೆಯನ್ನು ಕೊಡ್ತಾ ಇದ್ದೀನಿ. ಇದಕ್ಕೆ ಎಣ್ಣೆಗೆ ಒಂದು ಸ್ವಲ್ಪ ಸಾಸಿವೆ, ಕರಿಬೇವು ಮತ್ತು ಒಂದು ಒಣಮೆಣಸಿನಕಾಯಿಯನ್ನು ಮುರಿದು ಹಾಕಿ ಇದಕ್ಕೆ ಒಂದು ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಇದು ನಮ್ಮ ಮಾವಿನಕಾಯಿಯ ಸಾಸಿವೆ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಎರಡೂ ರೆಸಿಪಿಗಳನ್ನು ನೀವು ಒಂದು ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you.